Hello friends, welcome to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ತಲಕಾಡಿನ ಗಂಗರ ಬಗ್ಗೆ ತಿಳಿತಾ ಹೋಗೋಣ. ಜೊತೆಗೆ ಎಲ್ಲರೂ ನೋಟ್ಸ್ ಮಾಡ್ತಾ ಇರಿ. Notes making is very important for any competitive exams. Fine. ಹಿಂದಿನ ಹಿಂದಿನ ಕ್ಲಾಸಲ್ಲಿ ನಾವು ಕದಂಬರ ಬಗ್ಗೆ ಓದಿದ್ವಿ. ಇವತ್ತಿನ ಈ ಕ್ಲಾಸಲ್ಲಿ ತಲಕಾಡಿನ ಗಂಗರ ಬಗ್ಗೆ ತಿಳಿತಾ ಹೋಗೋಣ. ಜೊತೆಗೆ ನೋಟ್ಸ್ ಮಾಡ್ತಾ ಇರಿ, ನೋಟ್ಸ್ ಮಾಡ್ತಾ ಓದ್ತಾ ಹೋಗೋಣ. ಎಕ್ಸಾಮ್ಸ್ ನಿಮಗೆ ರಿವಿಸನ್ಗೆ ಈಸಿ ಆಗುತ್ತೆ. ಎಲ್ಲ ನೋ ಸಿಲೆಬಸ್ನ ಮುಗ್ಸೋಕ್ಕಾಗಲ್ಲ ಒಂದೇ ಸರಿ ಕುತ್ಕೊಂಡು ಎಕ್ಸಾಮ್ ಟೈಮಲ್ಲಿ. ಸೊ ಇದು ನಿಮಗೆ ನೋಟ್ಸ್ ಇತ್ತು ಅಂದ್ರೆ ನೀವು ಹತ್ತು ಸರಿ ಬೇಕಾದರೂ ಅದನ್ನು ಓದ್ಬೋದು, ರಿವಿಸನ್ ಮಾಡ್ಬೋದು. ಎಲ್ಲರೂ ನೋಟ್ಸ್ ಮಾಡ್ತಾ ಇರಿ. ವೆರಿ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಷ್ಟೇ ನಾನು ಇಲ್ಲಿ ಬರ್ತಿದ್ದೀನಿ. ಓಕೆ, we start ನಾವು ಕ್ಲಾಸ್. ತಲಕಾಡಿನ ಗಂಗರು ಇವರು ಸಾಮಾನ್ಯ ಶಕೆ ಮುನ್ನೂರ ಐವತ್ತರಿಂದ ಸಾಮಾನ್ಯ ಶಕೆ ಒಂದು ಸಾವಿರದ ನಾಲ್ಕರವರೆಗೆ ಆಳ್ವಿಕೆ ಮಾಡ್ತಾರೆ. ದೀರ್ಘಾವಧಿಯ ಆಳಿದ ಮನೆತನ ಯಾವುದು ಅಂತಂದು ಹೇಳಿದ್ರೆ ಗಂಗರು. ಕರ್ನಾಟಕವನ್ನು ಆಳಿದ ದೀರ್ಘಾವಧಿಯ ರಾಜಮನೆತನ ಯಾವುದು ಅಂತಂದು ಹೇಳಿದ್ರೆ ಅವರು ಗಂಗರು. ಇವರು ಬಾದಾಮಿ ಚಾಲುಕ್ಯರು ಮತ್ತು ರಾಷ್ಟ್ರಕೂಟರ ಸಾಮಂತರಾಗಿದ್ರು. ಇವರ ಬಗ್ಗೆ ಕಲ್ಲೂರು ಗುಡ್ಡ ಶಾಸನದಲ್ಲಿ ವರ್ಣಿಸಲಾಗಿದೆ. ಅಯೋಧ್ಯೆ ಇಕ್ಷ್ವಾಕು ವಂಶದವರು ಎಂದು ಇವರನ್ನು ವರ್ಣಿಸಿದೆ. ಈ ವಂಶದ ಸ್ಥಾಪಕ ಯಾರು ಅಂತಂದು ಹೇಳಿದ್ರೆ ದಡಿಗ ಅಥವಾ ಕೊಂಗಣಿವರ್ಮ ಈ ವಂಶದ ಸ್ಥಾಪಕ. ಈತನ ಲಾಂಛನ ಮದಗಜ ಆಗಿತ್ತು. ಇವರ ರಾಜಧಾನಿ ಬಂದ್ಬಿಟ್ಟು ಕೋಲಾಲಂಪುರ, ತಲಕಾಡು, ಮಾಕುಂದ, ಮನ್ನೆ ಅನ್ನುವಂತಹ ರಾಜಧಾನಿಯನ್ನು ಹೊಂದಿದ್ರು. ದಡಿಗ ಪದ್ಮನಾಭವ ಸುತ ಬಾಣವಂಶ ದಾವಾನಲ ಅನ್ನುವಂಥ ಬಿರುದನ್ನು ಹೊಂದಿದ್ದ. ಈತ ದುಂಡಲಿಯಲ್ಲಿ ಚೈತ್ಯವನ್ನು ನಿರ್ಮಿಸ್ತಾನೆ. ನಂತರ ಬರುವಂತನು ಎರಡನೇ ಮಾಧವ. ಎರಡನೇ ಮಾಧವನ ದತ್ತಕ ಸೂತ್ರ ವೃತ್ತಿ ವೃತ್ತಿ ಎಂಬ ಅನ್ನುವಂಥ ಕೃತಿಯನ್ನು ಬರೆದ. ಈತನು ಶಾಸನದಲ್ಲಿ ಉಲ್ಲೇಖವಾದ ಮೊದಲ ರಾಜ ಯಾರು ಅಂತಂದು ಹೇಳಿದ್ರೆ ಒಂದನೇ ಮಾಧವ. ನಂತರ ಹರಿವರ್ಮ ಅನ್ನುವಂಥ ರಾಜ ಬರ್ತಾನೆ. ಇಲ್ಲಿ ಎಲ್ಲರ ಬಗ್ಗೆನೂ ಇಲ್ಲ, ಇಪ್ಪತ್ತೇಳು ರಾಜರುಗಳು ಈ ಗಂಗಾ ವಂಶವನ್ನು ಆಳಿದ್ದಾರೆ. ಅದರಲ್ಲಿ ವೆರಿ ಇಂಪಾರ್ಟೆಂಟ್ ರಾಜರ ಬಗ್ಗೆ ಮಾಹಿತಿ ಮಾತ್ರ ಇಲ್ಲಿದೆ. ನಂತರ ಬರುವಂತ ರಾಜ ಯಾರು ಅಂತಂದ್ರೆ ಮೂರನೇ ಮಾಧವ. ಈತನನ್ನ ತಡಾಂಗಲ ಮಾಧವ ಅಂತಂದೇಳಿ ಕರೀತಾ ಇದ್ರು. ಈತನಿಗಿದ್ದ ಬಿರುದು ತಡಾಂಗಲ ಮಾಧವ ಅನ್ನುವಂಥ ಬಿರುದನ್ನ ಹೊಂದಿದ್ದ. ನಮಗೆ ಸಾಮಾನ್ಯವಾಗಿ ಗಂಗರು ಅಂತಂದು ಹೇಳಿದ್ರೆ ಇವರು ಜೈನ ವಂಶವನ್ನೇ ಆ ಧರ್ಮವನ್ನು ಜೈನ ಧರ್ಮವನ್ನೇ ಅಳವಡಿಸಿಕೊಂಡಿದ್ರು ಅಂತಂದೇಳಿ ತಿಳಿಯುತ್ತೆ. ಬಟ್ ಇವರಲ್ಲಿ ಈ ಮೂರನೇ ಮಾಧವನಂತವನು ಬೌದ್ಧ ಧರ್ಮವನ್ನು ಬೆಂಬಲಿಸಿದ ಏಕೈಕ ದೊರೆಯಾಗಿದ್ದ. ಬೌದ್ಧ ಧರ್ಮವನ್ನ ಬೆಂಬಲಿಸಿದ ಏಕೈಕ ದೊರೆ ಯಾರು ಅಂತಂದು ಹೇಳಿದ್ರೆ ಮೂರನೇ ಮಾಧವ. ಆತನ ನಂತರ ಅವನೀತ ಅನ್ನುವಂಥ ರಾಜ ಬರ್ತಾನೆ. ಅವನೀತನ ನಂತರ ಬರುವಂತ ರಾಜ ದುರ್ವಿನೀತ. ಗಂಗರಲ್ಲೇ ಪ್ರಸಿದ್ಧ ದೊರೆ ಅಂತಂದು ಹೇಳಿದ್ರೆ ದುರ್ವಿನೀತ. ಈತ ಅಪ್ರತಿಮ ವೀರ ಮತ್ತು ವಿದ್ವಾಂಸನಾಗಿದ್ದ. ದೀರ್ಘಕಾಲದವರೆಗೂ ಆಳ್ವಿಕೆಯನ್ನು ಮಾಡಿ ಬಲ ಬಲವಾದ ರಾಜ್ಯವನ್ನು ಹೊಂದಿದ್ದ ಯಾರು? ದುರ್ವಿನೀತ. ಈತ ಈತನ ತಂದೆ ತಾಯಿ ಅವನೀತ ಮತ್ತೆ ಜ್ಯೇಷ್ಠಾದೇವಿಯ ಪುತ್ರನಾಗಿದ್ದ. ಈತ ಈ ಜ್ಯೇಷ್ಠಾದೇವಿಯು ಪುನ್ನಾಟದ ರಾಣಿಯಾಗಿದ್ಲು. ಇವನು ರಾಜ್ಯ ಬಲಪಡಿಸಿಕೊಳ್ಳಲು ಪುನ್ನಾಟವನ್ನು ಕೂಡ ಗೆದ್ದುಕೊಂಡು ಗೆದ್ದಿದ್ದ. ಈತನಿಗಿದ್ದ ಬಿರುದುಗಳು ಯಾವುವು ಅಂತಂದು ಹೇಳಿದ್ರೆ ಅರಿನೃಪ ಮತ್ತೆ ಮತ್ತರಸ ಅನ್ನುವಂಥ ಬಿರುದುಗಳನ್ನು ಹೊಂದಿದ್ದ. ಈತನ ಜೈನ ಗುರು ಯಾರು ಅಂತಂದು ಹೇಳಿದ್ರೆ ಪೂಜ್ಯಪಾದರು ಈತನ ಜೈನ ಗುರು ಆಗಿದ್ರು. ಈತ ಸ್ವತಃ ಸಾಹಿತಿಯಾಗಿದ್ದ, ಪರಾಕ್ರಮಿಯಾಗಿದ್ದ. ಈತ ಗುಣಾಢ್ಯನು ಬರೆದಂತಹ ಪೈಶಾಚಿ ಬರೆದಲ್ಲಿ ಪೈಶಾಚಿ ಭಾಷೆಯಲ್ಲಿ ಬರೆದ ಬರೆದಿರುವಂತಹ ಬೃಹತ್ ಕಥಾ ಅಥವಾ ವಡ್ಡಕಥಾ ಅನ್ನುವಂಥ ಕೃತಿಗೆ ಕೃತಿಯನ್ನ ಸಂಸ್ಕೃತಕ್ಕೆ ಭಾಷಾಂತರ ಮಾಡಿದ್ದ. ಅದಲ್ಲದೆ ಪಾರವಯ್ಯ ಕಿರಾತಾರ್ಜುನಿಯ ಅನ್ನುವಂಥ ಕೃತಿಗೆ ಈತ ಸಂಸ್ಕೃತ ಕೃತಿಗೆ ದುರ್ವಿನೀತನು ಭಾಷ್ಯವನ್ನ ಬರೆದ. ಈತನ ಬಗ್ಗೆ ಶ್ರೀ ವಿಜಯನ ಕೃತಿಯಾಗಿರುವಂತಹ ಕವಿರಾಜ ಮಾರ್ಗದಲ್ಲಿ ಈತನ ಬಗ್ಗೆ ಉಲ್ಲೇಖವಿದೆ. ಈತನ ನಂತರ ಬರುವಂತ ರಾಜ ಭೂವಿಕ್ರಮನ. ಭೂವಿಕ್ರಮ ಈತ ವಿಳಿಂದೈ ಕದನದಲ್ಲಿ ಪರಮೇಶ್ವರ ವರ್ಮನನ್ನ ಸೋಲಿಸ್ತಾನೆ. ವಿಳಿಂದೈ ಕದನದಲ್ಲಿ ಇದು ಪರಮೇಶ್ವರಮ ಅಂದ್ರೆ ಪಲ್ಲವರ ದೊರೆ, ಪಲ್ಲವರ ದೊರೆಯಾದ ಪರಮೇಶ್ವರ ವರ್ಮನನ್ನ ಸೋಲಿಸಿದ. ಈತನ ನಂತರ ಶ್ರೀಪುರುಷ ಅನ್ನುವಂಥ ರಾಜ. ಈ ಶ್ರೀಪುರುಷನ ಕಾಲದಲ್ಲಿ ಗಂಗರ ರಾಜ ಮನೆತನವು ಉಚ್ಛ್ರಾಯ ಸ್ಥಿತಿಯನ್ನು ತಲುಪಿತ್ತು. ಈತನ ರಾಜ್ಯವನ್ನೇ ಶ್ರೀರಾಜ್ಯ ಅಂತಂದೇಳಿ ಪ್ರಸಿದ್ಧಿಯನ್ನು ಪಡೆದಿತ್ತು. ಈತನಿಗಿದ್ದ ಪ್ರಮುಖ ಬಿರುದುಗಳು ಯಾವುವು ಅಂತಂದೇಳಿದ್ರೆ ಪೇರ್ಮನಾಡಿ, ಶ್ರೀವಲ್ಲಭ ಮತ್ತೆ ಭೀಮಕೂಪ, ಬಾಹುಬಲಿ ಅನ್ನುವಂಥ ಬಿರುದುಗಳನ್ನು ಹೊಂದಿದ್ದ. ಈ ಪೇರ್ಮನಾಡಿ ಅನ್ನುವಂಥ ಬಿರುದು ಪಲ್ಲವರ ದೊರೆಯಾಗಿರುವಂತಹ ಎರಡನೇ ಪರಮೇಶ್ವರ ವರ್ಮನನ್ನ ಸೋಲಿಸಿದ್ದಕ್ಕೆ, ಯಾವ ಕದನದಕ್ಕೆ, ಎರಡನೇ ವಿಳಿಂದೈ ಕದನ ಕದನದಲ್ಲಿ ಸೋಲಿಸಿದ್ದಕ್ಕೆ ಇವನಿಗೆ ಪೇರ್ಮನಾಡಿ ಅನ್ನುವಂಥ ಬಿರುದುಗಳನ್ನು ಬಿರುದು ಬಂದಿತ್ತು. ಈತ ಕೂಡ ಒಬ್ಬ ಸ್ವತಃ ಕವಿಯ ಸಾಹಿತಿಯಾಗಿದ್ದ. ಈತ ಗಜಶಾಸ್ತ್ರವನ್ನ ಬರೀತಾನೆ ಗಜಶಾಸ್ತ್ರವನ್ನ ಬರೀತಾನೆ. ನಂತರದ ದೊರೆ ಶಿವಮಾರ ಸೈಗೊಟ್ಟ, ಶಿವಮಾರ ಅಥವಾ ಅತಗೆ ಇನ್ನೊಂದು ಹೆಸರು ಸೈಗೊಟ್ಟ ಶಿವಮಾರ ಅನ್ನುವಂಥ ಬಿರುದನ್ನು ಹೊಂದಿದ್ದ. ಈತ ಗಜ ಗಜಾಷ್ಟಕ ಸೇತುಬಂಧವನ್ನ ಬರೆದ. ಗಜಾಷ್ಟಕ ಮತ್ತೆ ಸೇತುಬಂಧ ಅನ್ನುವಂಥ ಕೃತಿಗಳನ್ನು ಬಡಿ ಬರೀತಾನೆ. ಈತ ಕುಮ್ಮಡವಾಡ ಮತ್ತೆ ಶ್ರವಣಬೆಳಗೊಳದಲ್ಲಿ ಜೈನ ಬಸದಿಗಳನ್ನು ನಿರ್ಮಾಣ ನಿರ್ಮಾಣ ಮಾಡ್ತಾನೆ. ಈತನನ್ನ ಅಮೋಘ ವರ್ಷನು ಅಮೋಘ ವರ್ಷನ ಸೇನಾಧಿಪತಿಯಾಗಿರುವಂತಹ ಅಮೋಘ ವರ್ಷ ಈತನನ್ನ ಕಾಗೆ ಮೊಗೆಯೂರು ಕದನದಲ್ಲಿ ಹತ್ಯೆ ಮಾಡ್ತಾನೆ. ಈತನ ನಂತರ ಬರುವಂತ ದೊರೆ ಯಾರು ಅಂತಂದು ಹೇಳಿದ್ರೆ ಒಂದನೇ ರಾಜಮಲ್ಲ. ಆತ ನಂತರ ನೀತಿ ಮಾರ್ಗ ಎರೆಗಂಗ ಅನ್ನುವಂಥ ದೊರೆ ಬರ್ತಾನೆ. ಈತ ಸಲ್ಲೇಖವನ್ನ ವ್ರತವನ್ನ ಆಚರಣೆ ಮಾಡಿರುವಂತಹ ಗಂಗರ ದೊರೆ ಯಾರು ಅಂತಂದು ಹೇಳಿದ್ರೆ ನೀತಿ ಮಾರ್ಗ ಎರೆಗಂಗ ಸಲ್ಲೇಖನ ವ್ರತ ಆಚರಣೆ ಮಾಡ್ತಾನೆ. ಈತನನ್ನ ರಾಯರಾಮುಡು ಕದನದಲ್ಲಿ ಅಮೋಘ ಈತನು ನೀತಿ ಮಾರ್ಗ ಎರೆಗಂಗನು ರಾಯರಾಮುಡು ಅನ್ನುವಂಥ ಕದನದಲ್ಲಿ ಅಮೋಘ ವರ್ಷನಾದ ಸೇನಾಧಿಪತಿಯಾಗಿರುವಂತಹ ಬಂಕೇಶನನ್ನ ಸೋಲಿಸ್ತಾನೆ. ಇಲ್ಲಿ ಅನೇಕ ಸ ಅತಿ ಸಣ್ಣ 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 ರಾಜರು ಬರ್ತಾರೆ. ಅವರೆಲ್ಲ ಇದರಲ್ಲಿ ನಿಮಗೆ ಯಾವ್ದು ಇಂಪಾರ್ಟೆಂಟ್ ಅಥವಾ ಅವ್ರ ಬಗ್ಗೆ ಎಕ್ಸಾಮ್ಸ್ ಅಲ್ಲಿ ಕೇಳ್ತಾರೆ ಅನ್ನುವಂತಹ ರಾಜರ ಬಗ್ಗೆ ಮಾತ್ರ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ನಂತರ ಬರುವಂತ ರಾಜ ಇಮ್ಮಡಿ ಭೂತಕ. ಈತ ಮೂರನೇ ಕೃಷ್ಣನೊಂದಿಗೆ ಸೇರಿ ಪರಾಂತಕ ಚೋಳನನ್ನು ಸೋಲಿಸ್ತಾನೆ. ಮೂರನೇ ಕೃಷ್ಣರ ಕೃಷ್ಣನನ್ನ ಸೇ ನೊಂದಿಗೆ ಸೇರಿ ಪರಾಂತಕ ಚೋಳನನ್ನ ಸೋಲಿಸ್ತಾನೆ. ಆ ಕದನ ಯಾವುದು? ತೆಕ್ಕೋಲಂ ಕದನ. ತೆಕ್ಕೋಲಂ ಕದನದಲ್ಲಿ ಈತನನ್ನ ಸೋಲಿಸ್ತಾನೆ. ಯಾರನ್ನ? ಪರಾಂತಕ ಚೋಳನನ್ನ ಸೋಲಿಸ್ತಾನೆ. ಆದ್ರಿಂದ ಈತಗೆ ಗಾಂಗೇಯ ಗಂಗಾ ಅನ್ನುವಂಥ ಬಿರುದು ಬರುತ್ತೆ. ಈತನ ನಂತರ ಬರುವಂಥ ದೊರೆ ಯಾರು ಅಂತಂದು ಹೇಳಿದ್ರೆ ಎರಡನೇ ಮಾರಸಿಂಹ. ಎರಡನೇ ಮಾರಸಿಂಹನ ಈತನಿಗಿದ್ದ ಬಿರುದುಗಳು ಗಂಗಾ ಚೂಡಾಮಣಿ, ಗಂಗಸಿಂಹ ಅನ್ನುವಂಥ ಬಿರುದುಗಳನ್ನು ಹೊಂದಿದ್ದ. ಗೂರ್ಜರನ್ನ ಸೋಲಿಸಿ ಈತ ಗೂರ್ಜರಾಜ ಅನ್ನುವಂಥ ಬಿರುದನ್ನು ಹೊಂದ್ತಾನೆ. ಎರಡನೇ ಮಾರಸಿಂಹ ಬರ್ತಾನೆ. ಈತನಿಗೆ ಗಂಗಾ ಚೂಡಾಮಣಿ, ಗಂಗಾಸಿಂಹ ಅನ್ನುವಂಥ ಬಿರುದುಗಳನ್ನು ಹೊಂದ್ತಾನೆ ಹೊಂದಿದ್ದ. ಅದರ ಜೊತೆಗೆ ಗೂರ್ಜರನ್ನ ಸೋಲಿಸಿ ಗೂರ್ಜರಾಜ ಅನ್ನುವಂಥ ಬಿರುದನ್ನು ಹೊಂದಿದ್ದ. ನೋಡ್ರಿ, ಗೂರ್ಜರನ್ನ ಸೋಲಿಸಿದ್ದು ಎರಡನೇ ಮಾರಸಿಂಹ. ನಂತರ ಬರುವಂತಹ ದೊರೆ ನಾಲ್ಕನೇ ರಾಜಮಲ್ಲ. ನಾಲ್ಕನೇ ರಾಜಮಲ್ಲನ ಕ್ರಿಸ್ತಶಕ ಒಂಬೈನೂರ ಎಪ್ಪತ್ತೈದರಿಂದ ಒಂಬೈನೂರ ಎಂಬತ್ತೈದರವರೆಗೂ ಆಳ್ವಿಕೆ ಮಾಡ್ತಾನೆ. ವೆರಿ ಇಂಪಾರ್ಟೆಂಟ್. ಈತನ ಮಂತ್ರಿಯಾಗಿದ್ದ ಯಾರು ಅಂತಂದು ಹೇಳಿದ್ರೆ ಚಾವುಂಡರಾಯ. ಚಾವುಂಡರಾಯ ಏನ್ ಕಟ್ಟಿಸ್ತಾನೆ ಗೊತ್ತಿದ್ದೇವೆ, ಏಕಶಿಲಾ ಬಾಹುಬಲಿಯ ಮೂರ್ತಿಯನ್ನ ನಿರ್ಮಾಣ ಮಾಡ್ತಾನೆ ಶ್ರವಣ ಬೆಳಗೊಳದಲ್ಲಿ. ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ಈ ಶ್ರವಣ ಇದು ಈ ಗೊಮ್ಮಟೇಶ್ವರ ಮೂರ್ತಿಗೆ ಏನಾಗುತ್ತೆ, ಮಹಾಮಸ್ತಕಾಭಿಷೇಕ ನಡೆದಿತ್ತೆ. ಇದು ಈತ ಈತನ ಕೃತಿಗಳು ಯಾವುವು ಅಂತಂತ ಹೇಳಿದ್ರೆ ಚರಿತ್ರಸಾರ ಮತ್ತೆ ಚಾವುಂಡರಾಯ ಪುರಾಣ ಅನ್ನುವಂಥ ಕೃತಿಗಳನ್ನ ಬರೀತಾನೆ. ಈ ಚಾವುಂಡರಾಯ ಪುರಾಣದಲ್ಲಿ ಇಪ್ಪತ್ನಾಲ್ಕು ತೀರ್ಥಂಕರು ನೋಡಿ, ನಮಗೆ ಮೊದಲನೆಯ ತೀರ್ಥಂಕರ ಮತ್ತೆ ಕೊನೆಯ ತೀರ್ಥಂಕರರ ಬಗ್ಗೆ ಅಷ್ಟೇ ಮಾಹಿತಿ ದೊರೆಯುತ್ತೆ ಅಂತ ಹೇಳ್ತೀವಿ. ಆದರೆ ಚಾವುಂಡರಾಯ ಪುರಾಣದಲ್ಲಿ ಇಪ್ಪತ್ನಾಲ್ಕು ತೀರ್ಥಂಕರರ ಬಗ್ಗೆ ಕೂಡ ಉಲ್ಲೇಖವಿದೆ. ಜೈನ ಧರ್ಮದ ಇಪ್ಪತ್ನಾಲ್ಕು ತೀರ್ಥಂಕರರ ಕೂಡ ಬಗ್ಗೆ ಉಲ್ಲೇಖವಿದೆ.
ಎಲ್ಲಿ ಕಟ್ಟಿಸ್ತಾನೆ ಇದನ್ನ? ಬಾಹುಬಲಿ ಏಕಶಿಲಾ ಮೂರ್ತಿಯನ್ನ ಎಲ್ಲಿ ಕಟ್ಟಿಸ್ತಾನೆ ಅಂತಂದು ಹೇಳಿದ್ರೆ ವಿಂಧ್ಯಾಗಿರಿ ಪರ್ವತದಲ್ಲಿ. ಇದು ಯಾವುದರಿಂದ ಕಟ್ಟಿಸಿದ್ದಾರೆ? ಗ್ರಾನೈಟ್ ಶಿಲೆಯಲ್ಲಿ ಕಟ್ಟಿಸಿದ್ದಾನೆ. ಇದು ಶಿಲ್ ಇದರ ಶಿಲ್ಪಿ ಬಂದ್ಬಿಟ್ಟು ಅರಿಷ್ಟನೇಮಿ. ಈತನ ಕೊನೆಯ ದೊರೆ ಯಾರು ಅಂತ, ಈ ಸಾಮ್ರಾಜ್ಯದ ಕೊನೆಯ ದೊರೆ ಯಾರು ಅಂತಂದು ಹೇಳಿದ್ರೆ ರಕ್ಕಸಗಂಗ. ಕೊನೆಯ ದೊರೆ ರಕ್ಕಸಗಂಗ. ಈತ ಇಮ್ಮಡಿ ತೈಲಪನಿಂದ ಸೋತು ಈ ಕೊನೆ ಈ ವಂಶದ ಕೊನೆಯ ಅರಸನಾಗ್ತಾನೆ. ಈಗ ಗಂಗರ ಆಡಳಿತದ ಬಗ್ಗೆ ನೋಡ್ತಾ ಹೋಗೋಣ. ಗಂಗರ ಆಡಳಿತದಲ್ಲಿ ಇವರ ಮಂತ್ರಿಮಂಡಲ ಹೇಗಿತ್ತು ಅಂದ್ರೆ, ಪ್ರಧಾನಿ ಸರ್ವಾಧಿಕಾರಿಯಾಗಿದ್ದ, ಶ್ರೀಕರ್ಣಿಕ ಅನ್ನೋನು ಕಂದಾಯ ಮತ್ತು ಲೆಕ್ಕಪತ್ರ ನೋಡಿಕೊಳ್ಳುವ ಮಂತ್ರಿಯಾಗಿದ್ದ. ಅದೇ ರೀತಿ ರಹಸ್ಯಾಧಿಕೃತ ಅನ್ನುವಂಥ ಹುದ್ದೆ, ಅದು ರಾಜನ ಆಪ್ತ ಕಾರ್ಯದರ್ಶಿಯಾಗಿತ್ತು. ರಜ್ಜುಕ ಅನ್ನುವಂಥ, ರಜ್ಜುಕ ಅಂದ್ರೆ ಕಂದಾಯ ಅಧಿಕಾರಿಗೆ ರಜ್ಜುಕ ಅಂತಂದು ಹೇಳಿ ಕರೀತಾ ಇದ್ರು. ನಗರಾಡಳಿತ. ಗಂಗರ ನಗರಾಡಳಿತವನ್ನ ಸಾಮ್ರಾಜ್ಯ, ಪ್ರಾಂತ್ಯ, ಜಿಲ್ಲೆ, ತಾಲೂಕು ಈ ರೀತಿಯಲ್ಲಿ ವಿಂಗಡಣೆ ಮಾಡಲಾಗಿತ್ತು. ಸಾಮ್ರಾಜ್ಯವನ್ನ ಗಂಗಾವಾಡಿ ಅಂತ ಕರೀತಿದ್ರು, ಪ್ರಾಂತ್ಯವನ್ನ ಪ್ರಾಂತ್ಯ ಅಂತ ಕರಿತಿದ್ರು, ಜಿಲ್ಲೆಯನ್ನ ನಾಡು ಅಥವಾ ವಿಜಯ ಅಂತಂದೇಳಿ ಕರೀಲಾಗ್ತಿತ್ತು, ತಾಲೂಕನ್ನು ಕಂಪಣ ಅಂತಂದೇಳಿ ಕರಿತಾ ಇದ್ರು. ನಗರದ ಮುಸ್ತ ಮುಖ್ಯಸ್ಥನನ್ನ ಪಟ್ಟಣ ಸ್ವಾಮಿ ಅಂತಂದೇಳಿ ಕರಿತಾ ಇದ್ರು. ನಗರದ ಮುಖ್ಯಸ್ಥನನ್ನ ಪಟ್ಟಣ ಸ್ವಾಮಿ ಅಂತ ಹೇಳಿ ಕರೀಲಾಗ್ತಿತ್ತು. ಅಗ್ರಹಾರದ ಮುಖ್ಯಸ್ಥರನ್ನ ಮಹಾನ ಮಹಾಜನ ಸಭೆ ಅಂತಂದೇಳಿ ಕರಿತಾ ಇದ್ರು. ಇವರು ಜೈನ ಧರ್ಮವನ್ನ ಪೋಷಣೆ ಮಾಡ್ತಾರೆ. ಗಂಗರು ಜೈನ ಧರ್ಮವನ್ನ ಪೋಷಣೆ ಮಾಡ್ತಾ ಇದ್ರು. ಇವರ ಸಾಹಿತ್ಯ ಬಂದ್ಬಿಟ್ಟು ಅನೇಕ ಕವಿಗಳು ಮತ್ತೆ ಅನೇಕ ಕವಿಗಳು ಕೃತಿಗಳು ಬರೆದಿದ್ದಾರೆ. ಜೊತೆಗೆ ರಾಜರು ಕೂಡ ಸ್ವತಃ ಸಾಹಿತಿಗಳಾಗಿದ್ರು. ಒಂದನೇ ನಾಗವರ್ಮ ಒಂದನೇ ನಾಗವರ್ಮನ ರಕ್ಕಸಗಂಗ ಅನ್ನುವಂಥ ರಾಜನ ಆಸ್ಥಾನದಲ್ಲಿದ್ದ ಈತನ ಛಂದೋಬುದಿಯನ್ನು ಬರೆದ. ಅದೇ ರೀತಿ ದುರ್ವಿನೀತ ದುರ್ವೀತನ ದುರ್ವಿನೀತನು ಶಬ್ದಾವತಾರ ಅನ್ನುವಂಥ ಕೃತಿಯನ್ನು ಬರೆದ. ವಾದೀಬಸಿಂಹನು ಗದ್ಯ ಚಿಂತಾಮಣಿ ಗದ್ಯ ಚಿಂತಾಮಣಿ ಅನ್ನುವಂಥ ಕೃತಿಯನ್ನು ಬರೆದ. ಅದೇ ರೀತಿ ಕ್ಷಾತ್ರ ಚಿಂತಾಮಣಿ ಅನ್ನುವಂಥ ಕೃತಿಯನ್ನು ಬರೆದ. ನೇಮಿಚಂದ್ರನು ದ್ರವ್ಯಸಾರ ಸಂಗ್ರಹ ಅನ್ನುವಂಥ ಕೃತಿಯನ್ನು ಬರೆದ. ಇಲ್ಲಿ ನೋಡಿದೀವಿ ದುರ್ವಿನೀತನು ಯಾವುದು ಪೈಶಾಚಿ ಭಾಷೆಯಲ್ಲಿರುವ ಒಡ್ಡಕತೆಗೆ ಭಾಷೆಯನ್ನು ಭಾಷಾಂತರ ಸಂಸ್ಕೃತಿಗೆ ಭಾಷಾಂತರ ಮಾಡಿದ ಅಂತಂದೇಳ್ಬಿಟ್ಟು ಸ್ವತಃ ರಾಜರು ಕೂಡ ಅನೇಕರು ಸಾಹಿತಿಗಳಿದ್ರು ಅಂತಂದೇಳಿ. ನಂತರ ಕಲೆ ಮತ್ತು ವಾಸ್ತುಶಿಲ್ಪ. ಕಲೆ ಮತ್ತು ವಾಸ್ತುಶಿಲ್ಪ ಬಂದರೆ ಇವರ ದೇವಸ್ಥಾನಗಳು ಗಾರೆ, ಇಟ್ಟಿಗೆ, ಕಟ್ಟಿಗೆಯಿಂದ ಕಟ್ಟಲ್ಪಟ್ಟಿವೆ. ಇವರ ಶೈಲಿ ಬಂದ್ಬಿಟ್ಟು ಪಲ್ಲವ ಶೈಲಿಯನ್ನೇ ಪ್ರಧಾನವಾಗಿ ಬಳಸಿದ್ರು. ಇವರ ಕೊಡುಗೆಗಳು ಸ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಶ್ರವಣಗೋಳ ಶ್ರವಣಬೆಳಗೊಳದಲ್ಲಿರುವಂಥ ಗೊಮ್ಮಟೇಶ್ವರ ಮೂರ್ತಿ ಯಾರು? ಚಾವುಂಡರಾಯ ಕಟ್ಟಿಸಿದ್ದು. ಹಿಂದಿನ ಪೇಜಲ್ಲಿ ನೋಡಿದ್ವಿ, ಚಾವುಂಡರಾಯ ಕಟ್ಟಿಸಿದ್ದು ಅದು ಗೊಮ್ಮಟೇಶ್ವರ ಮೂರ್ತಿ. ಇದು ತಲ ಮತ್ತೆ ತಲಕಾಡಿನ ಪಾತಾಳೇಶ್ವರ ದೇವಸ್ಥಾನ ಅನ್ನುವಂಥ ಅನೇಕ ಕೊಡುಗೆಗಳು, ಅನೇಕ ದೇವಸ್ಥಾನಗಳನ್ನು ಇವರು ಕಟ್ಟಿಸಿದ್ದಾರೆ. ಶಿಕ್ಷಣ ಬಂದ್ಬಿಟ್ಟು ಇವರು ಶಿಕ್ಷಣದಲ್ಲಿ ಚೈತ್ಯಾಲಯ, ದೇವಾಲಯ ಮತ್ತು ಮಠ ಮತ್ತು ಅಗ್ರಹಾರಗಳೇ ಶಿಕ್ಷಣದ ಕೇಂದ್ರಗಳಾಗಿದ್ದವು. ಉನ್ನತ ವಿದ್ಯಾಭ್ಯಾಸಕ್ಕೆ ಬ್ರಹ್ಮಪುರಿ ಮತ್ತು ಘಟಿಕ ಸ್ಥಾನ ಅನ್ನುವಂತಹ ಸ್ಥಳಗಳಲ್ಲಿ ಘಟಿಕ ಸ್ಥಾನಗಳಿದ್ದವು. ಈ ರೀತಿಯಲ್ಲಿ ಇವರು ತಲಕಾಡು, ಶ್ರವಣಬೆಳಗೊಳ, ಬಂಕಾಪುರ ಇನ್ ಇವು ಜ್ಞಾನಾರ್ಜ ಜ್ಞಾನಾರ್ಜನೆಗಾಗಿರುವಂಥ ಕೇಂದ್ರಗಳು ಅಂತಂದೇಳಿ ಹೆಸರಿಸ್ ಹೆಸರಿಸಲಾಗಿದ್ದು. ಇವರು ಜೈನ ಮತಾವಲಂಬಿಗಳಾಗಿದ್ದರು. ಜೈನ ಧರ್ಮದ ಅಭಿವೃದ್ಧಿಗೆ ಬಂದಿತ್ತು. ಪೂಜಪಾದ ಪೂಜ್ಯಪಾದ, ವಜ್ರನಂದಿ, ಅಜಿತಸೇನ ಅಂತ ಮುಂತಾದವರು ಇವರು ಧರ್ಮವನ್ನು ಜೈನ ಧರ್ಮದ ಗುರುಗಳಾಗಿದ್ದರು. ಇವತ್ತಿಗೆ ಇಷ್ಟು. Thank you very much. ಬುಕ್ಕಿಂದ ಓದೋದಕ್ಕೂ ನೋಟ್ಸ್ ಮಾಡಿ ಓದೋದಕ್ಕೂ ವ್ಯತ್ಯಾಸ ಇರುತ್ತೆ. ನೋಟ್ಸ್ ಬರೀತಾ ಇದ್ರೆ, ನೋಟ್ಸ್ ಆದರೆ ನೀವು ಎಷ್ಟು ಸರಿ ಬೇಕಾದರೂ ರಿವಿಷನ್ ಮಾಡ್ಬೋದು. ಎಕ್ಸಾಮ್ ಟೈಮಲ್ಲಿ ಆಗಿರಲಿ ಅದನ್ನು ರಿವೈಸ್ ರಿವಿಷನ್ ಮಾಡೋಕೆ ಈಸಿ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಲೈಕ್ ಮಾಡಿ. ಅದೇ ರೀತಿ ಕಮೆಂಟ್ ಸೆಕ್ಷನಲ್ಲಿ ಈ ವಿಡಿಯೋ ಹೇಗಿದೆ ಅಂತ ಹೇಳಿ. ಪ್ರೆಸ್ the channel bell icon, ಇದರಿಂದ ಯಾವುದೇ ಒಂದು ಹೊಸ ವಿಡಿಯೋ ನೋಟಿಫಿಕೇಷನ್ ಬರೋಕ್ಕೆ ನಿಮ್ಮ ಫ್ರೆಂಡ್ಸ್ಗೂ ಈ ಚಾನಲ್ ಲಿಂಕನ್ನು ಶೇರ್ ಮಾಡಿ. Thank you guys, thank you very much.